ಎಲ್ರಿಗೂ ನಮಸ್ತೆ, ನಾನು ಮಧುರ. ಮಳೆಗಾಲದ ಸೀರೀಸ್ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು ಮಳೆಗಾಲದಲ್ಲಿ ನಾವು ನೀರು ಬೀಳದ ರೀತಿ ಇರುವಂತಹ ಜಾಗದಲ್ಲಿ ಇಡಲೇಬೇಕಾದಂತಹ ಗಿಡಗಳು ಯಾವುದು ಅನ್ನೋದನ್ನು ತೋರಿಸ್ತೇನೆ. ನಾನು ಈಗಷ್ಟೇ ವಿಡಿಯೋ ಮಾಡಬೇಕು ಅಂತ ಹೊರಗಡೆ ಬರುವಾಗ ಜೋರು ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಆದ್ದರಿಂದ ನಮ್ಮ ಮನೆಯ ಸೈಡಲ್ಲಿ ನಾನು ನೀರು ಬೀಳದ ರೀತಿ ಇಟ್ಕೊಂಡಿರುವಂತಹ ಗಿಡಗಳು ಯಾವುದು ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಇದನ್ನು ಸ್ವಲ್ಪ ಸ್ವಲ್ಪ ಮಳೆ ಬರುವ ಜಾಗದಲ್ಲಿ ಇಡ್ಬೋದು, ಹನಿಗಳು ಕೂಡ ಬೀಳಬಹುದು, ಏನು ಸಮಸ್ಯೆ ಇಲ್ಲ. ಆದರೆ ಕಂಟಿನ್ಯೂಸ್ ಮಳೆ ಬೀಳಬಾರ್ದು. ಇಲ್ಲಿ ನೋಡಿ, ನೀವು 3 ಪಾಟಲ್ಲಿ ನೋಡ್ತಾ ಇರುವಂಥದ್ದು ಆಗ್ಲೋನಿಮಾ ವೆರೈಟಿ. ಇದರ ಎಲೆಗಳು ತುಂಬ ಚೆನ್ನಾಗಿ ಬರ್ತದೆ ಮಳೆಗಾಲದಲ್ಲಿ. ಹಾಗಂತ ಹೇಳಿ ದಿನನಿತ್ಯ ನೀರು ಬೀಳ್ತಾ ಇದ್ದರೆ ಇದರ ಬುಡ ಕೊಳ್ತು ಹೋಗ್ತದೆ. ಆದ್ದರಿಂದ ನಾನು ಮನೆಯ ಸೈಡಲ್ಲಿ ಇದನ್ನು ಇಟ್ಕೊಂಡಿದ್ದೇನೆ. ಹಾಗೆ ಎಲೆಗಳೇನಾದರೂ ಸ್ವಲ್ಪ ಬಾಡಿ ಹೋಗಿದೆ ಅಥವಾ ಕೊಳ್ತಿದೆ ಅಂತಾದರೆ ಅದನ್ನು ಮಳೆಗಾಲದಲ್ಲಿ ತೆಗಿಬೇಕು. ಇಲ್ಲದೇ ಇದ್ದರೆ ಈ ಒಂದು ಎಲೆಯಿಂದಾಗಿ ಪಕ್ಕದಲ್ಲಿರುವ ಎಲೆ ಕೂಡ ಕೊಳ್ತೋಗ್ಬೋದು. ನನ್ನಲ್ಲಿ ಎರಡೇ ಎರಡು ರೀತಿಯ ಆಗ್ಲೋನಿಮ ಇದೆ. ಒಂದು ಈ ರೀತಿಯಾಗಿ ದೊಡ್ಡ ಎಲೆ ಇದ್ದು, ಹಾಗೆ ಇನ್ನೊಂದು ಸ್ವಲ್ಪ ಸಪುರ ಎಲೆ ಇದ್ದು, ಅದರ ಪಕ್ಕದಲ್ಲಿ ಈಗ ನೀವೇನು ನೋಡ್ತಾ ಇದ್ದೀರಿ ಅದು. ಇದೆರಡು ಆಗ್ಲೋನಿಮಕ್ಕೆ ಸ್ವಲ್ಪ NPK ಹಾಕ್ತೇನೆ. ಮಳೆಗಾಲದಲ್ಲಿ ಸಗಣಿ ಗೊಬ್ಬರ ಹಾಕುವುದಿಲ್ಲ. ಸಗಣಿ ಗೊಬ್ಬರ ಹಾಕಿದರೆ ಬುಡ ಕೊಳ್ತ ಹಾಗೆ ಆಗ್ತದೆ, ಅದಕ್ಕೋಸ್ಕರ. 2 ದಿನಗಳ ಕಾಲ ಚೆನ್ನಾಗಿ ಮಳೆ ಬರಲಿಲ್ಲ ಅಂತಾದರೆ ಎಲೆಯ ಮೇಲೆಗೆ ನೀರು ಸ್ಪ್ರೇ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ದೊಡ್ಡ ದೊಡ್ಡ ಎಲೆಗಳು ಹಾಗೆ ಕಲರ್ಫುಲ್ ಎಲೆಗಳು ಬರ್ತದೆ. ಹಾಗೆ ಇನ್ನೊಂದು ನಾನು ಮನೆಯ ಸೈಡಲ್ಲಿ ಇಟ್ಟದ್ದು, ಇದು ಒಂದು ವೆರೈಟಿಯ ಲಿಲ್ಲಿ. ಇದಕ್ಕೆ ನಾವು ಬ್ಯಾಟ್ ಲಿಲ್ಲಿ ಅಂತ ಹೇಳ್ತೇವೆ. ಅಂದರೆ ಇದು ಬಾವಲಿಯ ರೀತಿ ಇರ್ತದೆ ಇದರ ಹೂಗಳು ನೋಡಲಿಕ್ಕೆ. ನೋಡಿ, ಇನ್ನೊಂದು ಫ್ರೆಶ್ ಆಗಿರುವಂತಹ ಹೂ ಕೂಡ ನಿಮಗೆ ತೋರಿಸ್ತೇನೆ, ಹೀಗಿರ್ತದೆ. ಈ ರೀತಿಯಾಗಿ ಇರುವ ಕಾರಣ ಇದಕ್ಕೆ ಬ್ಯಾಟ್ ಲಿಲ್ಲಿ ಅಂತ ಹೇಳ್ತೇವೆ. ಇದಕ್ಕೂ ಕೂಡ ಹಾಗೆ ಕಂಟಿನ್ಯೂಸ್ ನೀರು ಬಿದ್ದರೆ ಕೊಳ್ತೋಗ್ತದೆ. ಹಾಗೆ ಇಲ್ಲೆಲ್ಲ ಸೈಡಲ್ಲಿ ನೋಡಿ, ನಾನು ಜರ್ಬೇರ ಗಿಡಗಳನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಮಳೆ ಬೀಳ್ತದೆ. ಇನ್ನು ಪೂರ್ತಿಯಾಗಿ ಮಳೆ ಬೀಳುವಂಥ ಸಂದರ್ಭದಲ್ಲಿ ನೀರು ನಿಲ್ಲದ ಹಾಗೆ ಕೂಡ ನೋಡ್ಕೊಳ್ತೇನೆ. ಹಾಗೆ ಇನ್ನೂ ಸ್ವಲ್ಪ ಸೈಡಿಗೆ ಇಟ್ಕೊಳ್ತೇನೆ, ಆಗ ಇದಕ್ಕೆ ನೀರು ಬೀಳುವುದಿಲ್ಲ ಅಂತ. ಅದಕ್ಕೆ ಈಗ ನಾನು ರೆಡಿ ಮಾಡಿದ್ದಷ್ಟೇ. ಇನ್ನು ಜೂನ್ ಎಂಡ್ ಮತ್ತು ಜುಲೈಯಲ್ಲಿ ಜೋರಾಗಿ ಮಳೆ ಬರ್ತದೆ ಕಂಟಿನ್ಯೂಸ್ ಡೈಲಿ ದಿನ. ಆಗ ಇದನ್ನು ಸ್ವಲ್ಪ ಕೂಡ ನೀರು ಬೀಳದೇ ಇರುವಂಥ ಜಾಗ ಇಲ್ಲೇ ಸ್ವಲ್ಪ ಮುಂದೆ ನಾನು ಇಟ್ಕೊಳ್ತೇನೆ. ಮೇಯ್ನಾಗಿ ನಾವು ನೋಡ್ಕೊಳ್ಬೇಕಾದ್ದು, ಯಾವುದೇ ಕಾರಣಕ್ಕೂ ಜರ್ಬೇರದ ಪಾಟ್ನಲ್ಲಿ ನೀರು ನಿಲ್ಲಬಾರ್ದು. ಹಾಗೆ ಇದು ನೋಡಿ, ತುಳಸಿ ಗಿಡ ಅಂಗಳಕ್ಕೆ ಟರ್ಪಲ್ ಹಾಕುವಾಗ ಅಲ್ಲೇ ಸೈಡಲ್ಲಿದ್ದದ್ದು ತೆಗಿಲಿಲ್ಲ, ತುಂಬ ಚೆನ್ನಾಗಿ ಹಸಿರು ಹಸುರಾಗಿ ಬಂದಿದೆ. ಇದು ಜರ್ಬೇರ ಗಿಡ. ಇನ್ನೊಂದು ನೀವು ನೋಡಬೇಕಾದ್ದು, ಇದರ ಬುಡದಲ್ಲಿ ಯಾವುದಾದ್ರೂ ಕೊಳ್ತ ಎಲೆಗಳಿದ್ದರೆ ಅಥವಾ ತುಂಬ ಬೆಳೆದಿದೆ ಅದಿನ್ನೇನು ಕೊಳೀತದೆ ಅಂತ ಆದರೆ ಅದನ್ನು ತೆಗಿತೇನೆ. ಹಾಗೆ ಬಂದಿರುವಂತಹ ಹುಲ್ಲಿರ್ಬೋದು, ಕಳೆ ಗಿಡಗಳಿರ್ಬೋದು, ಅದನ್ನು ಕೂಡ ನಾನು 2 ವಾರಕ್ಕೊಮ್ಮೆ ನೋಡ್ತಾ ಇರ್ತೇನೆ. ಜೋರು ಮಳೆ ಇದ್ದರೆ ಆಗೋದಿಲ್ಲ. ಹಾಗೆ ಇದೊಂದು ಎಲೆ ತುಂಬ ಬೆಳೆದಿದೆ, ನೆಕ್ಸ್ಟ್ ಇದು ಕೊಳೀತದೆ, ಅದಕ್ಕೋಸ್ಕರ ಬುಡದಿಂದಲೇ ಕಟ್ ಮಾಡಿ ತೆಗಿತೇನೆ. ಎಳೆದು ತೆಗೆದ್ರೆ ಗಿಡಕ್ಕೆ ಹಾನಿ ಆಗ್ತದೆ, ಗಿಡ ಕೂಡ ಕಟ್ಟಾಗಿ ಬರ್ತದೆ.
ಹಾಗೆ ಇದರ ಬುಡದಲ್ಲಿ ಕೂಡ ನೀರು ನಿಲ್ಲಿಲ್ಲ ಅಂತ ಹೇಳೋದನ್ನು ನಾನು ಚೆಕ್ ಮಾಡ್ತಾ ಇರ್ತೇನೆ. ಇಲ್ಲಿ ಕೆಳಗಡೆ ಪ್ಲಾಸ್ಟಿಕ್ ಹಾಕಿದ ಕಾರಣ ನೀರು ನಿಲ್ಲಬಾರ್ದು. ಬೇಕಿದ್ರೆ ಒಂದು ಇಟ್ಟಿಗೆ ಏನಾದರೂ ಇಟ್ಟು ಕೂಡ ಗಿಡ ಇಡ್ಬೋದು. ಹಾಗೆ ಎಲ್ಲ ಪಾಟಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಹುಲ್ಲುಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದನ್ನು ನೋಡಿಕೊಂಡು ಹುಲ್ಲು ತೆಗಿತಾ ಇರ್ತೇನೆ. ಇದು ಹೊಸದಾಗಿ ನೆಟ್ಟಂತಹ ಜರ್ಬೇರ, ಎಲೆಗಳು ಬಂದು ಚಿಗುರಿ ಬರಬೇಕಷ್ಟೇ. ಸದ್ಯಕ್ಕೆ ಸೈಡಲ್ಲಿ ನಾನು ಇಟ್ಕೊಂಡದ್ದು ಮಳೆ ನೀರು ಬೀಳದಾಗೆ ಆ್ಯಂಥೂರಿಯಂ ಗಿಡಗಳು ಬೇಸಿಗೆಗಾಲದಲ್ಲಿ ಬಿಸಿಲಿಗೆ ಅದಕ್ಕೆ ಎಲೆಗಳೆಲ್ಲ ಒಣಗಿ ಹೋಗ್ತಾ ಇರ್ತದೆ. ಆದರೆ ಈಗ ಮಳೆಗಾಲದಲ್ಲಿ ಆ ಎಲೆಗಳನ್ನು ನಾವು ತೆಗಿಬೇಕು, ಇಲ್ಲದೇ ಇದ್ದರೆ ತುಂಬ ಫಂಗಸ್ ಬಂದು ಇಡೀ ಗಿಡ ಸತ್ತೋಗ್ಬೋದು. ಹಾಗೆ ಹಳತ್ತು ಎಲೆಗಳು, ಹಳತ್ತು ಹೂಗಳು ಅಥವಾ ಬುಡದಲ್ಲಿ ಯಾವುದಾದ್ರೂ ಕೊಳ್ತ ಎಲೆ ಇದ್ದರೆ ಗಿಡ ಚೆನ್ನಾಗಿ ಬರುವುದಿಲ್ಲ. ಮಳೆಗಾಲ ಆ್ಯಂಥೂರಿಯಂ ಗಿಡಕ್ಕೆ ತುಂಬ ಇಷ್ಟದ ಕಾಲ. ಆದ್ದರಿಂದ ಈ ರೀತಿಯಾಗಿ ಹಳೆ ಎಲೆಗಳನ್ನು, ಹೂಗಳನ್ನು ತೆಗೆದ್ರೆ ಹೊಸ ಚಿಗುರು ತುಂಬ ಬರ್ತದೆ. ಬುಡದಿಂದಲೇ ಕಟ್ ಮಾಡಿ ತೆಗೆದ್ರೆ ಆಯಿತು. ಹಾಗೆ ಬುಡದಲ್ಲಿ ಏನಾದರೂ ಕಳೆ ಗಿಡಗಳಿದೆ ಅಂತಾದರೆ ಅದನ್ನು ಕೂಡ ತೆಗಿತಾ ಇರಬೇಕು. ಹಾಗೆ ಈ ಆ್ಯಂಥೂರಿಯಂ ಗಿಡಗಳನ್ನು ನೇರವಾಗಿ ನೀರಿನಲ್ಲಿ ಕೂಡ ನೀರು ಬೀಳುವ ಜಾಗದಲ್ಲಿ ಇಡ್ಬೋದು, ಏನಾಗೋದಿಲ್ಲ. ಆದರೆ ನಾವು ಪಾಟಿಂಗ್ ಮಿಕ್ಸ್ ಅದಕ್ಕೆ ಸರಿಯಾಗಿ ತಗೊಂಡಿರಬೇಕು. ಇನ್ನೊಂದು ಎಲೆ ಕೂಡ ಇದೆ, ತುಂಬ ಬಾಡಿ ಹೋಗಿದೆ, ಅದನ್ನು ಕೂಡ ಬುಡದಿಂದಲೇ ತುಂಡು ಮಾಡಿ ತೆಗಿತೇನೆ. ಮಳೆಗಾಲದಲ್ಲಿ ಆ್ಯಂಥೂರಿಯಂ ಗಿಡಗಳು ನಿಮ್ಮಲ್ಲಿದೆ ಅಂತಾದರೆ ಈ ಸತ್ತಿರುವಂತಹ ಪಾರ್ಟ್ ತೆಗೆಯುವಂಥ ಕೆಲಸವನ್ನು ನೀವು ಈ ಕೂಡಲೇ ಮಾಡಿ. ಹೊಸ ಹೊಸ ಚಿಗುರು ಬರ್ತದೆ, ತುಂಬ ಹೂಗಳು ಕೂಡ ಬರಲಿಕ್ಕೆ ಈಗೇನು ಪ್ರಾರಂಭ ಆಗಿದೆ. ಹೂಗಳು ಒಣಗಿ ಹೋದದಿದ್ದರೆ ಅದನ್ನು ಕೂಡ ತೆಗಿತೇನೆ. ಮಳೆಗಾಲದ ಸೀರೀಸ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.